ಲೋನ್ ಇದೆ ಸರ್.
ಅದು ಕ್ಲಿಯರ್ ಮಾಡ್ತಾರೆ, ಕಂಟಿನ್ಯೂ ಕೊಡ್ತಾರಮ್ಮ ಲೋನು?
ಕಂಟಿನ್ಯೂ ಮಾಡ್ತೀವಿ.
ಈಗ ಏನಕ್ಕೆ ಹೊಸ ಗಾಡಿ ತೊಗೊಂಡ್ಬಿಟ್ಟು ಕೊಡ್ತಾರ ಕಾರಣ?
ಡ್ರೈವರ್ ಪ್ರಾಬ್ಲಮ್ ಇದೆ, ಡ್ರೈವರ್ ಸರಿಯಾಗಿ ಬರ್ತಾ ಇಲ್ಲ.
ಈ ಟಿ ಟಿ ಗಾಡಿ ತಗೊಂಡ್ಬಿಟ್ಟು ಕೇವಲ ನಾಲ್ಕು ತಿಂಗಳಾಗಿದೆ ವೀಕ್ಷಕರೇ. ನಾಲ್ಕು ತಿಂಗಳ ಗಾಡಿ ಮಾರಾಟಕ್ಕೆ ಬಂದಿದೆ. ಈ ಗಾಡಿ ಯಾರು ತಗೊಂತಾರೆ ಅವ್ರಿಗೆ ಲೋನ್ ಕಂಟಿನ್ಯೂ ಸಹ ಸಿಗುತ್ತೆ. ಲೋನ್ ಆಪ್ಷನ್ಸ್ ಇದೆ ಈ ಗಾಡಿಗೆ. ಈ ಗಾಡಿ ಬಗ್ಗೆ ನಿಮಗೆ ಸಂಪೂರ್ಣ ಮಾಹಿತಿ, ಗಾಡಿ ಓನರ್ ಮೊಬೈಲ್ ನಂಬರ್ ಬೇಕಂದ್ರೆ ನಿಮಗೆ ಈ ವಿಡಿಯೋವನ್ನು ಎಲ್ಲಿ ಸ್ಕಿಪ್ ಮಾಡಬೇಡಿ. ಈ ವಿಡಿಯೋವನ್ನು ನೀವು ಪೂರ್ತಿಯಾಗಿ ನೋಡಿ, ನಿಮ್ಗೆ ಈ ಗಾಡಿ ಬಗ್ಗೆ ಸಂಪೂರ್ಣ ಮಾಹಿತಿ ದೊರೆಯುತ್ತದೆ. ಈ ಗಾಡಿ ಬಗ್ಗೆ ಡೀಟೇಲ್ಸ್, ಈ ಗಾಡಿ ಓನರ್ ಮೊಬೈಲ್ ನಂಬರ್ಗೆ ಫೋನ್ ಮಾಡಿಬಿಟ್ಟು ಗಾಡಿ ಬಗ್ಗೆ ಸಂಪೂರ್ಣ ಮಾಹಿತಿ ತಿಳ್ಕೊಳ್ಳೋಣ. ಅದಕ್ಕಿಂತ ಮುಂಚೆ ಇನ್ಯಾರು ನಮ್ಮ ಒಂದು N B N Kannada YouTube channel subscribe ಮಾಡ್ದೇ ನೋಡ್ತಿದ್ರೆ ಈ ವಿಡಿಯೋವನ್ನು, ದಯವಿಟ್ಟು ನಮ್ಮ ಒಂದು Youtube channel ಸಬ್ಸ್ಕ್ರೈಬ್ ಮಾಡ್ಕೊಂಡು ಪಕ್ಕದ ಬೆಲ್ಲನ್ನು ಹಾಲ್ ಸೆಲೆಕ್ಟ್ ಮಾಡ್ಕೊಳ್ಳಿ. ಡೈಲಿ ನಮ್ಮ ಒಂದು Youtube channel ನಾಲ್ಕರಿಂದ ಐದು ಗಾಡಿ ವಿಡಿಯೋ ಅಪ್ಲೋಡ್ ಮಾಡ್ತೀವಿ ನಾವು. ನಿಮ್ಗೆ ಇಷ್ಟವಾದ ಗಾಡಿ ನಮ್ಮ ಒಂದು Youtube ಚಾನಲ್ ನೀವು ತಗೋಬಹುದು. ಹಾಗೆ ವೀಕ್ಷಕರು, ಈ ವಿಡಿಯೋವನ್ನು ಆದಷ್ಟು ಎಲ್ಲರಿಗೂ ಶೇರ್ ಮಾಡಿ, ಗಾಡಿ ತೊಗೊಳೋರು ತುಂಬ ಹೆಲ್ಪ್ ಆಗುತ್ತೆ. ಹಾಗೆ ವಿಡಿಯೋಗೆ ಲೈಕ್ ಮಾಡೋದು ಮಾತ್ರ ಮರಿಬೇಡಿ. ಈ ಗಾಡಿನ ತಗೋಬೇಕಂತ ಅನ್ಕೊಂಡಿದ್ದವರು ಮುಂಚಿತವಾಗಿ ಗೂಗಲ್ ಪೇ, ಫೋನ್ ಪೇ ಮುಖಾಂತರ ಅಮೌಂಟ್ ಪೇ ಮಾಡೋಕೆ ಹೋಗಬೇಡಿ. ಡೈರೆಕ್ಟ್ ಆಗಿ ಗಾಡಿಯ ಲೊಕೇಶನ್ಗೆ ಹೋಗ್ಬಿಟ್ಟು ಗಾಡಿ ಎಲ್ಲ ಚೆಕ್ ಮಾಡಿ, ಈ ಗಾಡಿ ಹೋಗಿ ಸರಿ ಇದ್ರೆ ಮಾತ್ರ ಈ ಗಾಡಿ ತಗೊಳ್ಳಿ. ಈ ಗಾಡಿ ವಿಷಯದಲ್ಲಿ ನೀವು ಯಾವುದೇ ರೀತಿ ವ್ಯವಹಾರ ಮಾಡಿದಲ್ಲಿ ಸಂಪೂರ್ಣ ಜವಾಬ್ದಾರಿ ನೀವಾಗಿರ್ತಾರೆ. ಎಚ್ಚರಿಕೆಯಿಂದ ವ್ಯವಹಾರ ಮಾಡಿ. ನಿಮಗೆ ಗಾಡಿ ಓನರ್ ಮೊಬೈಲ್ ನಂಬರ್ ಬೇಕಂದ್ರೆ ಈ ವಿಡಿಯೋ ಕೆಳಗಡೆ ಟೈಟಲ್ ಮೆನ್ಷನ್ ಮಾಡಿರ್ತೀವಿ. ಈ ವಿಡಿಯೋ ಕೆಳಗಡೆ ನೋಡಿದ್ರೆ ಸಿಕ್ಬಿಡುತ್ತೆ. ಬನ್ನಿ ವೀಕ್ಷಕರೇ, ಗಾಡಿ ಬಗ್ಗೆ ಡೀಟೇಲ್ಸ್ ಗಾಡಿ ಓನರ್ ಮೊಬೈಲ್ ನಂಬರ್ಗೆ ಫೋನ್ ಮಾಡ್ಬಿಟ್ಟು ಗಾಡಿ ಬಗ್ಗೆ ಸಂಪೂರ್ಣ ಮಾಹಿತಿ ತಿಳ್ಕೊಳ್ಳೋಣ. ನಮಸ್ಕಾರ, ಅದು ಟಿ ಟಿ ಗಾಡಿ ಫೋಟೋಸಲ್ಲಿ ವಾಟ್ಸಪ್ ಮಾಡಲ್ಲ, ಸೇಲ್ ಇರೋದ ಗಾಡಿ?
ನಮಸ್ತೆ ಸರ್, ಹೌದು ಸರ್, ಸೇಲ್ಗಿದೆ.
ಮಾಡಲ್ ಎಷ್ಟಮ್ಮ ಗಾಡಿದು?
Twenty four model.
ಎಷ್ಟು ಓನರ್ ಅಮ್ಮ ಗಾಡಿ?
ನಾವೇ ಫಸ್ಟ್ ಓನರ್.
ಎಷ್ಟು ಕಿಲೋಮೀಟರ್ ರನ್ ಆಗಿದೆ ಅಮ್ಮ ಗಾಡಿ?
ತರ್ಟಿ ಫೋರ್ ಫೈವ್ ಹಂಡ್ರೆಡ್ ಏನೋ, ತರ್ಟಿ four thousand.
ಎಷ್ಟು ತಿಂಗಳಾಯ್ತಮ್ಮ ಗಾಡಿ ತೊಗೊಂಬಿಟ್ಟು ಎಕ್ಸಾಕ್ಟಾಗಿ?
Six month, six and half month ಆಗಿದೆ.
ಲೋನ್ ಇದೆ ನಮ್ಮ ಗಾಡಿ ಮೇಲೆ?
ಲೋನ್ ಇದೆ ಸರ್.
ಅದು ಕ್ಲಿಯರ್ ಮಾಡ್ತಾರೆ, ಕಂಟಿನ್ಯೂ ಕೊಡ್ತಾರಮ್ಮ ಲೋನು?
ಕಂಟಿನ್ಯೂ ಮಾಡ್ತೀವಿ.
ಈಗ ಏನಕ್ಕೆ ಹೊಸ ಗಾಡಿ ತೊಗೊಂಬಿಟ್ಟು ಕೊಡ್ತಾರ ಕಾರಣ?
ಡ್ರೈವರ್ ಪ್ರಾಬ್ಲಮ್ ಇದೆ, ಡ್ರೈವರ್ ಸರಿಯಾಗಿ ಬರ್ತಾ ಇಲ್ಲ.
ಗಾಡಿ ಎಲ್ಲ ತಗಲಿಬಿಟ್ಟು ಡೆಂಟು ಕ್ರಾಚು ರೀಪೇಂಟ್ ಏನಾಗೈತೆ ನಮ್ಮ?
ಮಾಮೂಲಿ ಏನೂ ಆಗಿಲ್ಲ.
ಗಾಡಿ ಎಕ್ಸ್ಟ್ರಾ ಫಿಟ್ಟಿಂಗ್ ಏನು ಮಾಡಿಸಿದ್ರೆ ನಮ್ಮ?
ಹಾಂ, ಮಾಡಿಸಿದ್ದೀವಿ.
ಅದೇನು ಬಿಚ್ಕೊಳ್ಳೋದೇ ಇಲ್ಲ ಹಂಗೆ ಕೊಡೋದು magic it extra fitting?
ಹಂಗೆ ಕೊಡ್ತೀವಿ.
ಎಲ್ಲಿಮ್ಮ ಗಾಡಿ location?
H S R layout.
ನೀವು ಓನರ ಡೀಲರ್ ಮಾತಾಡೋದು?
ಓನರು.
ಅದು ಹೆಸರಿಗೆ ಗಾಡಿ ನೀವೇ ಮಾಡಿಸ್ಕೊಡ್ತಾರಮ್ಮ, ಗಾಡಿ ತೊಗೊಂಡ್ರೆ ಮಾಡಿಸಿರ್ಬೇಕು ಟ್ರಾನ್ಸ್ಫರು?
ಅವರೇ ಮಾಡಿಸ್ಕೋಬೇಕು.
ಗಾಡಿ ಎಲ್ಲ ಸಿಗ್ನಲ್ ಜಂಪ್ ಹತ್ರ ಕೇಸ್ ಇದೆ ನಮ್ಮ ಗಾಡಿ ಮೇಲೆ?
ಏನು ಕೇಸ್ ಇಲ್ಲ.
ಅದು ಎ ಸಿ ಗಾಡಿನ ನಾನ್ ಎ ಸಿ ಗಾಡಿ?
Yes sir.
Loan continue ತೊಗೊಂಡ್ರೆ ನಿಮ್ಮ ಕೈ ಕ್ಯಾಶ್ ಎಷ್ಟು ಕೊಡಮ್ಮ ಗಾಡಿ ತೊಗೊಂಡ್ರು?
ನಾವು ತ್ರೀ ಲ್ಯಾಕ್ಸ್ ಡೌನ್ ಪೇಮೆಂಟ್ ಮಾಡಿದ್ದೀವಿ.
Okay.
Stamp paper, booking amount ಅದೆಲ್ಲ ನಿಯರ್ಲಿ ಫಿಫ್ಟಿ ಫಿಫ್ಟಿ ತೌಸಂಡ್ವರೆಗೂ ಆಗಿದೆ.
ಹ್ಞೂ
ಲೋನ್ ಕಟ್ಟಿರೋದು ಟೂ ಲ್ಯಾಕ್ಸ್ ಟೆನ್ ಇದೆ.
ಹ್ಞೂ
ಇಂಟೀರಿಯರ್ ಎಲ್ಲ ಮಾಡಿಸಿರೋದು ಟೂ ಟ್ವೆಂಟಿ ಟೂ ಏನೋ ಆಗಿದೆ.
ಹ್ಞೂ
ನಮಗೆಲ್ಲ ಹೋಗಿ ಲೋನ್ ಬಿಟ್ಬಿಡ್ತೀವಿ, ಎಲ್ಲ ಹೋಗಿ ಒಂದು ಫೋರ್ ಲ್ಯಾಕ್ಸ್ ಕೈಗೆ ಬಂದರೆ ವೆಹಿಕಲ್.
ನಾಲ್ಕು ಲಕ್ಷ ಕೊಟ್ಟರೆ ಇನ್ನು ಮಿಕ್ಕ ಲೋನ್ ಟೇಕ್ ಓವರ್ ಮಾಡಿ ಬಿಟ್ಬಿಡ್ತೀರಾ ಗಾಡಿ ತೊಗೊಂಡವರಿಗೆ?
ಹೌದು sir.
Down payment three lakh ಮಾಡಿದ್ದೀರಾ?
ಹೌದು.
ಇ ಎಮ್ ಐ ಎರಡು ಲಕ್ಷದ ಹತ್ತು ಸಾವಿರ ಕಟ್ಟಿದ್ದೀರಾ?
ಹೌದು.
ಎಕ್ಸ್ಟ್ರಾ ಫಿಟ್ಟಿಂಗ್ ಎರಡು ಲಕ್ಷ ಮಾಡಿದ್ದೀರಾ?
ಎರಡು ಲಕ್ಷ ಮೇಲೇನೋ ಆಗಿದೆ, ಹೌದು.
ಅದೆಲ್ಲ ಬಿಟ್ಟು ಡೌನ್ ಪೇಮೆಂಟಲ್ಲಿ ಎಕ್ಸ್ಟ್ರಾ ಫಿಟ್ಟಿಂಗಲ್ಲೆಲ್ಲ ಸೇರಿಬಿಟ್ಟು ಫೋರ್ ಲ್ಯಾಕ್ ಕೊಟ್ಟರೆ ನಿಮ್ಗೆ ಏನೋ ಮಿಕ್ಕಿರೋ ಲೋನ್ ಕಟ್ಟಿದ್ದು ಅದೆಲ್ಲ ಬಿಟ್ಬಿಡ್ತೀರಾ?
ಹೌದು.
ಇನ್ನೂ ಕಡಿಮೆ ಅಂದರೆ ಲೇಟ್ ಆಗೋದಮ್ಮ ಗಾಡಿ rate final loan take over ಮಾಡ್ಕೊಂಡ್ರೆ?
ಕಡಿಮೆ ನೋಡೋಣ ಸರ್ ಏನಾದರೂ.
ಎಷ್ಟಿದೆ ಅಮ್ಮ ಗಾಡಿ ಮೇಲೆ ಲೋನ್ ಇನ್ನು?
ಇನ್ನು ಏಯ್ಟೀನ್ವರೆಗೂ ಇರ್ಬೋದು, ಏಯ್ಟೀನ್ ಟ್ವೆಂಟಿ ಇರ್ಬೋದು.
ಎಷ್ಟು ಬರುತ್ತಮ್ಮ ಒಂದು ತಿಂಗಳು ಎಮ್ ಅಮೌಂಟು?
ಫಾರ್ಟಿ ಫಾರ್ಟಿ ಒನ್ ಆ ಥರ ಬರುತ್ತೆ. ತರ್ಟಿ ಏಯ್ಟ್ ತನಕ ಬರುತ್ತೆ.
ಇಲ್ಲಿವರೆಗೆ ಎಷ್ಟು ಹಾಕಿದ್ರಮ್ಮ ಇ M I?
ಇದುವರೆಗೂ ಟೂ ಲ್ಯಾಕ್ಸ್ ಟೆನ್ ಏನೋ ಮಾಡಿದ್ದೀವಿ.
ಇಲ್ಲಿವರೆಗೆ ಯಾವುದೇ ರೀತಿ ಡ್ಯೂ ಅಮೌಂಟ್ ಇಲ್ಲ, ಮಕ್ಕಂತ ಕರೆಕ್ಟ್ ಹಾಕೊಂಬಂದಿರಾ?
ಇಲ್ಲ ಇಲ್ಲ, ಯಾವುದೂ ಇಲ್ಲ.
ಹ್ಞೂ ಓಕೆ, ಮತ್ತು ವಿಡಿಯೋ ಸಬ್ಮಿಟ್ ಮಾಡ್ತೀವಿ. ನಮ್ಮ ಒಂದು N B N Kannada YouTube channel ಹುಡ್ಕೊಂಬಂದು ನಿಮ್ಮ ಗಾಡಿ ಯಾರನ್ನ ತೊಗೊಂಡ್ರೆ ಸ್ವಲ್ಪ ಆದಷ್ಟು ನೆಗೋಷಿಯೇಬಲ್ ಮಾಡಿಕೊಡ್ರಿ.
Okay okay thank you.
Okay, thank you.
ನಮಸ್ಕಾರ Karnataka. ತುಂಬಾ ಜನ ನಮಗೆ ಫೋನ್ ಮಾಡಿಬಿಟ್ಟು, ಸರ್ ನಮ್ಮ ಗಾಡಿ ಸೇಲ್ಗಿದೆ, ಮನೆ ಸೇಲ್ಗಿದೆ, ಪ್ರಾಪರ್ಟಿ ಸೇಲ್ ಮಾಡ್ಕೊಡ್ಬೇಕು, ಹಾಗೆ ಪ್ರಮೋಷನ್ ವಿಡಿಯೋ ಮಾಡ್ಕೊಡ್ಬೇಕು ಅಂತ ತುಂಬಾ ಜನ ಫೋನ್ ಮಾಡಿ ಕೇಳ್ತೀರಾ. ಆ ರೀತಿ ಫೋನ್ ಮಾಡಿ ಕೇಳೋ ಅವಶ್ಯಕತೆ ಇಲ್ಲ. ನೀವೇ ಡೈರೆಕ್ಟ್ ಆಗಿ ನಮ್ಮ ಒಂದು WhatsApp number eight one five triple zero four triple one ಈ ನಂಬರ್ಗೆ ಅದರ ಫೋಟೋಸ್ ಹಾಗೆ ಡೀಟೇಲ್ಸ್ ಅನ್ನು ವಾಟ್ಸ್ಆಪ್ ಮಾಡಿದ್ರೆ ನಾವೇ ನಿಮಗೆ ವಾಪಸ್ ಫೋನ್ ಮಾಡಿಬಿಟ್ಟು ಸಂಪೂರ್ಣ ಮಾಹಿತಿ ತಿಳ್ಕೊಂಡ್ಬಿಟ್ಟು ನಮ್ಮ ಒಂದು N B N Kannada YouTube channel ಮುಖಾಂತರ ಹಾಗೆ ಇನ್ಸ್ಟಾಗ್ರಾಮ್ ಪೇಜ್ ಮುಖಾಂತರ ವೀಕ್ಷಕರಿಗೆ ನೇರವಾಗಿ ತಲುಪಿಸುತ್ತೀವಿ. ಹಾಗೆ ನಮ್ಮ ಒಂದು Youtube channel ಅಲ್ಲಿ ಹಾಗೆ ಇನ್ಸ್ಟಾಗ್ರಾಮ್ ಪೇಜ್ ಅಲ್ಲಿ ನೀವು ಯಾವುದೇ ಒಂದು ವ್ಯವಹಾರ ಮಾಡಿದ್ರೆ ಮುಂಚಿತವಾಗಿ ಗೂಗಲ್ ಪೇ, ಫೋನ್ ಪೇ ಮುಖಾಂತರ ಅಮೌಂಟ್ ಪೇ ಮಾಡಕ್ಕೆ ಹೋಗಬೇಡಿ. ನೀವು ಯಾವುದೇ ಒಂದು ವ್ಯವಹಾರ ಮಾಡಿದ್ರೆ ಅದಕ್ಕೆ ಸಂಪೂರ್ಣ ಜವಾಬ್ದಾರಿ ನೀವಾಗಿರ್ತೀರಾ. ಎಚ್ಚರಿಕೆ.